ಪರಮ ಪೂಜ್ಯ ಶ್ರೀ ಶ್ರೀ ಸಂಸ್ಥಾನದವರ ಶ್ರೀಚರಣಗಳಿಗೆ ನತಿಸಹಸ್ರಗಳನ್ನು ನನ್ನ ಎರಡೂ ಮನೆತನಗಳ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಗೋಕರ್ಣ ಮಂಡಲಾಧೀಶರಾದ ಪರಮ ಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಮಹಾಸ್ವಾಮಿಗಳು ತಮ್ಮ ಚಾತುರ್ಮಾಸದ ವ್ರತದ ಅಂಗವಾಗಿ ಪ್ರತಿಬಾರಿಯೂ ಭಾರತದ ಪರಮೋನ್ನತಿಯತ್ತಲೇ ಗಮನವನ್ನು ಇಟ್ಟು ಅದರ ಸಾಧನೆಗಾಗಿ ಅತ್ಯಂತ ಮುಖ್ಯವಾದ ವಿಷಯಗಳನ್ನೇ ಆರಿಸಿಕೊಳ್ಳುತ್ತಿರುತ್ತಾರೆ. ಈ ಬಾರಿಯ ಚಾತುರ್ಮಾಸದಲ್ಲಿ ಸ್ವಭಾಷೆಯನ್ನು ಕುರಿತಾದ ಪರ್ವವನ್ನೇ ಆಯೋಜಿಸುತ್ತಿರುವುದು ನನಗೆ ಅತೀವ ಸಂತಸವನ್ನು, ನೆಮ್ಮದಿಯನ್ನು ತಂದಿದೆ. ಸ್ವಭಾಷೆ ಇದ್ದರೆ ಮಾತ್ರ ನಮ್ಮ ಅಸ್ತಿತ್ವವನ್ನಾಗಲಿ ಅಸ್ಮಿತೆಯನ್ನಾಗಲಿ ಉಳಿಸಿಕೊಳ್ಳಲು ಸಾಧ್ಯ. ಅಲ್ಲವಾದರೆ ನಾವು ನಮ್ಮ ಮೂಲವು ಮುಂದೆ ಎಂದೂ ದೊರಕಲಾರದಷ್ಟು ಕಳೆದೇ ಹೋಗಿಬಿಡುವ ಅಪಾಯವಿದೆ. ತಾಯಿ ಅಥವಾ ಮಾತೆ ಎಂದು ನಾವು ಗೋವನ್ನು ಅದರ ಮಹಿಮೆಯಿಂದಾಗಿ ಹೇಗೆ ಪರಿಗಣಿಸುತ್ತೇವೋ ಅದೇ ರೀತಿ ಸಹ ತಮ್ಮ ತಮ್ಮ ಭಾಷೆಗೂ ತಾಯಿಯಷ್ಟೇ ಗೌರವವನ್ನು ಭಾರತವು ಎಂದಿನಿಂದಲೂ ನೀಡುತ್ತಾ ಬಂದಿತ್ತು. ಅದನ್ನು ಮಾತೃಭಾಷೆ ಎಂದೇ ಕರೆದಿದೆ. ಎಷ್ಟೆಷ್ಟೇ ಭಾಷೆಗಳ ಅರಿವು ಎಷ್ಟೆಷ್ಟೇ ಇದ್ದರೂ ಮತ್ತು ಆ ಭಾಷೆಗಳ ಎಲ್ಲವುಗಳ ಅರಿವು, ಅಭ್ಯಾಸಗಳು, ವಿದ್ಯೆಗಳ ಸಂಶೋಧನೆಗಳ ದೃಷ್ಟಿಯಿಂದ ಬಹಳ ಒಳ್ಳೆಯದೇ ಆದರೂ ಸಹ ನಮ್ಮ ತಾಯಿ ಭಾಷೆಯನ್ನ ದಿನನಿತ್ಯದಲ್ಲಿ ರೂಢಿಯಲ್ಲಿ ಇಟ್ಟುಕೊಳ್ಳುವುದು ಸಹ ಅಷ್ಟೇ ಮುಖ್ಯವಾದ ಗುರುತರವಾದ ಜವಾಬ್ದಾರಿಯಾಗಿದೆ. ಇಂದು ನಾವು ನಮ್ಮ ಮೂಲಕ್ಕೆ ಹಾವಳಿಯಾಗುವಷ್ಟು ಪರಭಾಷೆಗಳ ಬಗ್ಗೆ ಅವಲಂಬನೆಯನ್ನು ಹೊಂದಿಬಿಟ್ಟಿದ್ದೇವೆ. ಈ ಅಪಾಯವು ಕಳೆದು ಸ್ವಭಾಷೆಯನ್ನು ಅಪಭ್ರಂಶಗಳಿಂದ ಪಾರು ಮಾಡಿ ನಮ್ಮ ಮನೆಯನ್ನಷ್ಟೇ ಅಲ್ಲದೆ ವಿದ್ಯೆಗಳನ್ನು ಕಾಪಾಡಿಕೊಳ್ಳಬೇಕಾದ ಅವಶ್ಯಕತೆ ಬಹಳವಾಗಿದೆ. ಉದಾಹರಣೆಗೆ ಸಂಗೀತಶಾಸ್ತ್ರದಲ್ಲಿ ನೋಡಿದ್ರೆ ಬೇರಾವ ಭಾಷೆಗಳಲ್ಲೂ ಇಲ್ಲದಷ್ಟು ಗೀತವಾದನ ನರ್ತನಗಳ ಪರಿಭಾಷೆಗಳನ್ನು ನಮ್ಮ ಕನ್ನಡದ ಕವಿಗಳು ತಮ್ಮ ಸ್ವಸಮಯದಲ್ಲಿ ಕಾವ್ಯಗಳಲ್ಲಿ ಬಳಸಿಕೊಂಡಿದ್ದಾರೆ. ವಿದ್ಯಾವಂತ, ಮಾತು, ಬಾಜನೆ, ಆಟ, ಕೇಳಿಕೆ, ಆವಜ ಮುಂತಾದ ಅನೇಕಾನೇಕ ಶಬ್ದಗಳನ್ನು ನಮ್ಮ ಸಂಗೀತಗಾರರು ಸ್ವಸಮಯದಲ್ಲಿ ಕಳೆದ ಒಂದೆರಡು ಶತಮಾನದ ಹಿಂದಿನವರೆಗೂ ಬಳಸಿ ಉಳಿಸಿದ್ದ ಮಾತುಗಳು ಇಂದು ಮರೆಯಾಗಿ ಬಿಡುತ್ತಿವೆ. ನಮ್ಮ ಕನ್ನಡ ಭಾಷೆಯ ಶಬ್ದಗಳು ಭಾರತೀಯ ಸಂಗೀತಶಾಸ್ತ್ರದ ಸಂಸ್ಕೃತ ಗ್ರಂಥಗಳಲ್ಲಿ 19, 20ನೇ ಶತಮಾನಗಳವರೆಗೆ ಬಳಕೆಯಾದಷ್ಟು ಬೇರೆ ಯಾವ ದೇಶ ಭಾಷೆಯೂ ಆಗಿಲ್ಲ ಎಂದೇ ಹೇಳಬಹುದು.
ಅಂತಹ ಎಲ್ಲವನ್ನೂ ಕಳೆದುಕೊಂಡು ನಾವಿಂದು ಬಡವರಾಗಿ ಬಿಟ್ಟಿದ್ದೇವೆ. ಮಾತ್ರವಲ್ಲದೆ ಮೂಲವಾದ ಸಂಗೀತಶಾಸ್ತ್ರ ಗ್ರಂಥಗಳಲ್ಲಿರುವ ಪ್ರತಿಯೊಂದು ವಸ್ತು ವಿಷಯಗಳಿಗೆ ಇರುವ ಪರಿಭಾಷೆಗಳನ್ನು ಅನ್ಯ ಭಾಷೆಯ ಮೋಹದಿಂದ ನಾವಿಂದು ರೂಢಿಯಲ್ಲಿ ಬಿಟ್ಟೇ ಬಿಟ್ಟದ್ದರಿಂದ ಅವೆಲ್ಲವೂ ಈಗ ಅರ್ಥವಾಗದಂತಾಗಿ ಅಪರಿಚಿತವಾಗಿದ್ದು ಆ ವಿದ್ಯೆಗಳು ಎಲ್ಲವೂ ಕಳೆದು ಹೋಗುತ್ತಿರುವ ಅಪಾಯಕ್ಕೆ ಒಳಗಾಗಿ ಬಿಟ್ಟಿದ್ದೇವೆ. ಉದಾಹರಣೆಗೆ ಡ್ಯಾನ್ಸ್ ಎಂಬುದನ್ನು ಇಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಅರ್ಥ ವ್ಯತ್ಯಾಸವಿರುವಂತಹ ನೃತ್ಯ, ನೃತ್ಯ, ನಾಟ್ಯ, ನರ್ತನಗಳೆಂಬ ಎಲ್ಲ ಪರಿಭಾಷೆಗಳಿಗೂ ಅದು ಒಂದೇ ಶಬ್ದವಾಗಿದೆ. ನಾದ, ಶ್ರುತಿ, ತಾಳ ಮುಂತಾದ ಅನೇಕ ಶಬ್ದಗಳಿಗೆ ಅನ್ಯ ಭಾಷೆಗಳಲ್ಲಿ ಶಬ್ದಗಳೇ ಇಲ್ಲ. ಮೂಲ ಸಂಗೀತಶಾಸ್ತ್ರದ ಪರಿಭಾಷೆಗಳನ್ನು ಅನುವಾದ ಮಾಡಲು ಸೂಕ್ತ ಶಬ್ದಗಳೇ ಅನ್ಯ ಭಾಷೆಗಳಲ್ಲಿ ಇಲ್ಲವಾದ್ದರಿಂದ ನಮ್ಮ ಇತ್ತೀಚಿನ ಸಂಶೋಧಕರಿಂದ ಬರೆಯಲ್ಪಟ್ಟ ಅನ್ಯ ಭಾಷೆಯ ಬರವಣಿಗೆಗಳು ಮೂಲಶಾಸ್ತ್ರಗಳ ಅರ್ಥವನ್ನು ಮಾಡಿಸಲು ಅಶಕ್ತವಾಗುವ ಅಪಾಯಕ್ಕೆ ಸಿಲುಕಿಬಿಟ್ಟಿವೆ. ನಮ್ಮ ತಾಯಿ ಭಾಷೆಗಳನ್ನೇ ಕಳೆದುಕೊಂಡು ನಾವು ಅನಾಥರಾಗುವ ಈ ಸಮಯದಲ್ಲಿ ಪರಮಪೂಜ್ಯರ ಸ್ವಭಾಷೆಯನ್ನು ಕುರಿತಾದ ಚಾತುರ್ಮಾಸವು ಸ್ವಭಾಷೆಯನ್ನು ಕುರಿತಾಗಿ ಜನಮಾನಸದಲ್ಲಿ ಹೊಸ ಕ್ರಾಂತಿಯನ್ನೇ ಉಂಟು ಮಾಡಿ ಬದುಕಿಸುತ್ತಿದೆ ಎಂದೇ ನನ್ನ ನಂಬಿಕೆ. ಈ ಸ್ವಭಾಷೆಯನ್ನು ಕುರಿತಾದ ಪರ್ವವನ್ನು ಶ್ರೀ ಗುರುಚರಣರ ಚಾತುರ್ಮಾಸದಲ್ಲಿ ಮಾತ್ರ ನಾವು ಆಚರಿಸುವಂತಹದ್ದಲ್ಲ, ಜೀವನ ಪೂರ್ತಿ ಆಚರಿಸುವಂತಹದ್ದು. ಇದು ದೇಶಕಾಲಗಳನ್ನು ಮೀರಿರುವಂತಹದ್ದು, ವಿಶ್ವವ್ಯಾಪಿಯಾಗಿ ಎಲ್ಲ ಭಾಷೆಗಳಿಗೂ ಜನಾಂಗಗಳಿಗೂ ಅನ್ವಯವಾಗುವಂತಹುದು, ಶಾಶ್ವತವಾಗಿ ಇರಬೇಕಾದಂತಹುದು. ಜಗದ್ಗುರುಗಳಾದ ಶ್ರೀ ಗುರುಚರಣರು ಸ್ವಭಾಷಾ ಚಾತುರ್ಮಾಸದ ವ್ರತದ ಪರ್ವವನ್ನು ಮಾಡಿ ನಮ್ಮೆಲ್ಲರ ಅಸ್ತಿತ್ವವನ್ನು ಕಾಪಾಡುತ್ತಿರುವುದಕ್ಕಾಗಿ ನಮ್ಮೆಲ್ಲರ ನಮನಗಳು, ಕೃತಜ್ಞತೆಗಳು ಶ್ರೀಚರಣಗಳಿಗೆ ಸಲ್ಲಬೇಕಾಗಿದೆ. ಶ್ರೀ ಗುರುಚರಣಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ಸ್ವಭಾಷಾ ಜ್ಞಾನಸೂರ್ಯು ಎಲ್ಲರ ಮನೆ ಮನಗಳನ್ನು ವಿದ್ಯೆಗಳನ್ನು ಬೆಳಗಲಿ, ಭಾರತೀಯತೆ ಉಳಿಯಲಿ ಎಂದು ಆಶಿಸುತ್ತೇನೆ. ಶ್ರೀ ಗುರುಭ್ಯೋ ನಮಃ.